ಎಸ್, ಮೊದಲ ಸಿನಿಮಾ ಅಂದ್ರೆ ಈಗ ನಿಮ್ ಸೆಪ್ಟೆಂಬರ್ ನಿಮಗೀಗ ಸ್ಪೆಷಲ್, ಯಾಕಂದ್ರೆ ಮೊದಲ ಸಿನಿಮಾ ಇದೇ ಟೈಮಲ್ಲೇ ಇಪ್ಪತ್ತೈದು ವರ್ಷಗಳ ಹಿಂದೆ ಬಿಡುಗಡೆ ಆಗಿತ್ತು. ಸೊ ಆ ಮೆಮೊರಿನ ರಿಕಾಲ್ ಮಾಡ್ಕೊಳ್ಳೋದಾದ್ರೆ ಯಾವ ವಿಚಾರನ ಹೇಳಕ್ ಇಷ್ಟಪಡ್ತೀರಾ?
ಅಂದರೆ ಮೊದಲನೇ ಸಿನಿಮಾ ಬಗ್ಗೆನಾ? ಸೋ ಮೆನಿ ಸ್ಪೆಷಲ್ಸ್ ಅಲ್ಲ. ಮೊದಲನೇದಾಗಿ ಅಮ್ಮ ಪಾರ್ವತಮ್ಮ ಅವರು ಮತ್ತು ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರು ನನ್ನ ಪರಿಚಯ ಮಾಡಿಸಿದ್ದೆ Anu Prabhakar ಆಗಿ. ನಾ ಸುಮಾರು ಕಡೆ ಹೇಳಿದೆ, ಅನ್ನಪೂರ್ಣ ಆಗಿ ನನ್ನ ತಂದೆ ತಾಯಿ ನಾಮಕರಣ ಮಾಡಿ ನನಗೆ ಜನ್ಮ ಕೊಟ್ಟಿದ್ದು, Anu Prabhakar ಆಗಿ ನಾಮಕರಣ ಮಾಡಿ ನನಗೆ ಜನ್ಮ ಕೊಟ್ಟಿದ್ದೆ ಅಮ್ಮ ಪಾರ್ವತಮ್ಮ ಅವರು, ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು Anu Prabhakar ಆಗಿ ನನ್ನ ಪರಿಚಯ ಮಾಡದೆ ಹೋಗಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಳ್ಳೋ ಈ ಒಂದು ಸಿಚುವೇಶನ್ ಬರ್ತಾನೆ ಇರಲಿಲ್ಲ. ಸೊ ಅದು ನೆನಪಾಗುತ್ತೆ. ಶಿವಣ್ಣ ಅವ್ರ ಜೊತೆ ಅಭಿನಯಿಸಿದ್ ನೆನಪಾಗುತ್ತೆ. ಮೊದಲನೇ ಸಿನಿಮಾ ಸೂಪರ್ ಹಿಟ್ ಆಗಿದ್ದು, ಹಂಡ್ರೆಡ್ ಡೇಸ್ ಸಿನಿಮಾ ಅದು, ಹೃದಯ ಹೃದಯ. ಸೊ ಅದೆಲ್ಲ ನೆನಪಾಗುತ್ತೆ, ಲಾಟ್ ಆಫ್ ಮೆಮರೀಸ್. ಆ್ಯಂಡ್ ಇಪ್ಪತ್ತೈದು ವರ್ಷನ ಅಂತ ಯೋಚನೆ ಮಾಡುವಾಗ ವಾ ಇಷ್ಟೆಲ್ಲ ಆಗಿದೆಯಾ ನನ್ನ ಜೀವನದಲ್ಲಿ ಅಂತಲೂ ಅನ್ಸತ್ತೆ. ಇಷ್ಟೆಲ್ಲ ಜರ್ನಿ ಆಗಿದೆಯಾ, ಈ ಥರ ಎಲ್ಲ ಪಾತ್ರಗಳು, ಈ ಥರ ಎಲ್ಲ ಸಿನಿಮಾಗಳು ಮಾಡಿದೀನಾ ಅಂತ ಅನ್ಸತ್ತೆ. ಒಂದೊಂದ್ಸರಿ ನಂಬಕ್ ಕಷ್ಟ ಆಗತ್ತೆ.
ಎಸ್, ಸಿನಿಮಾ ಟ್ರೇಲರ್ ನೋಡಿ, Hagga ಸಿನಿಮಾ ಟ್ರೇಲರ್ ನೋಡಿ ರಘು ಸರ್ ಏನಂತ ಹೇಳೋದು?
ತುಂಬ ಇಷ್ಟ ಆಯಿತು ಅವ್ರಿಗೆ. He really liked it. In fact ಕಥೆ ನನ್ನ ಹತ್ರ ಬಂದಾಗ ನಾನು ರಘು ಅವ್ರ ಜೊತೆ, ನನ್ನ ತಾಯಿ ಜೊತೆ ಎಲ್ಲ ಇವತ್ತು ಫುಲ್ ಡಿಸ್ಕಷನ್ ಮಾಡೇನೆ ನಾನು ಪಾತ್ರಗಳು, ಸಿನಿಮಾಗಳು ಒಪ್ಕೊಳ್ಳೋದು. ಸೊ ರಘು ಅವ್ರಿಗೆ ಹೇಳಿದಾಗ he was very impressed. ನೀನು ಯಾವಾಗಲೂ ಏನಾದ್ರು ಚಾಲೆಂಜಿಂಗ್ ಕೇಳ್ತಾ ಇರ್ತೀಯ ಅಲ್ವಾ, ಯೋಚನೆ ಮಾಡ್ತಾ ಇರ್ತೀಯ ಆ್ಯಕ್ಟರ್ ಆಗಿ, ನೋಡು ಇದೆಷ್ಟು ಚೆನ್ನಾಗಿರುತ್ತೆ, ಚಾಲೆಂಜಿಂಗ್ ಆಗಿರುತ್ತೆ. ಅವ್ರ ಹತ್ರನೂ ನಾನು ಅವಿ ಕೇಳಿದ ಪ್ರಶ್ನೆ ಕೇಳಿದೆ, you think ನನ್ನ ಕೈಲಿ ಸಾಧ್ಯನಾ ಅಂತ. ಆಫ್ಕೋರ್ಸ್ ಯಾಕಾಗಲ್ಲ, ಟ್ರೈ ಮಾಡು ನೀನು, you do your best ಅಂತ. ಸೊ ಟ್ರೇಲರು, ಟೀಸರು ಎಲ್ಲ ನೋಡಿದಾಗ, ಮೋಷನ್ ಪಿಕ್ಚರ್ ಪೋಸ್ಟರು, ನನ್ನ ಬರ್ಡೇಗೆ ಒಂದು ಫೋಟೋಗ್ರಾಫ್ ರಿಲೀಸ್ ಮಾಡಿದ್ರು ಅವಿನಾಶು, ಅದೆಲ್ಲ ನೋಡಿದಾಗ he was very very happy. Raghu ಅವ್ರಿಗೆ ನಾನು ಒಬ್ಬ ಕಲಾವಿದೆಯಾಗಿ ಅವರು ನನ್ನ ತುಂಬ ಇಷ್ಟಪಡ್ತಾರೆ, ಆ ಒಂದು ಪಾತ್ರವನ್ನು ತುಂಬ ಇಷ್ಟಪಡ್ತಾರೆ ಆ್ಯಕ್ಟರ್ ಆಗಿ ನನ್ನ. ಸೊ ಅದು ಖಂಡಿತ he was very happy. And I think ನಾವು ಎಲ್ಲ ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೀವಿ, ಇಡೀ ಫ್ಯಾಮಿಲಿ ಎಲ್ಲರೂ.
ಎಸ್, ಯೂತ್ಸ್ಗೆ ನೀವು ಕಪಲ್ಸ್ ಆಗಿ ನೀವಿಬ್ರು ಇನ್ಸ್ಪಿರೇಷನ್. ಸೊ ನಿಮ್ಮ ಕಾಂಬಿನೇಷನ್ ಅಲ್ಲಿ ನಾವು ಸಿನಿಮಾ ನೋಡ್ಬೋದಾ? ಇನ್
ಖಂಡಿತ ಖಂಡಿತ ಒಳ್ಳೆ ಪಾತ್ರ, ಒಳ್ಳೆ ಕಥೆ ನಮ್ಮಿಬ್ರಿಗೂ ಸಿಕ್ಕರೆ ಖಂಡಿತ ಮಾಡೇ ಮಾಡ್ತೀವಿ. ಆ ಕತೆಗೋಸ್ಕರ ಕಾಯ್ತಾ ಇದ್ದೀವಿ. ಸುಮಾರು ಸ್ಟೋರೀಸ್ ಕೇಳಿದ್ದೀವಿ, ಬಟ್ ಇವಾಗ ನಿಮ್ಮ ಮುಂದೆ ನೀವು ಹೇಳಿದ್ರಿ ನಮ್ ಕಂಡ್ರೆ ನಮ್ಮಿಬ್ರು ಕಂಡ್ರೆ ಇಷ್ಟ, ನಾವೊಂದು ಇನ್ಸ್ಪಿರೇಷನ್ ಅಂತಲ್ಲ. ಸೊ ಆ ರೀತಿ ಕಲಾವಿದ್ರಾಗ ನಾವಿಬ್ರು ಒಟ್ಟಿಗೆ ಕಾಣಿಸ್ಕೊಂಡಾಗ ಒಂದು ಒಳ್ಳೆ ಕಥೆ ಇರ್ಬೇಕಲ್ವಾ. ಸೊ ಹಾಗಾಗಿ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ.
ಮಗಳನ್ನ ಕೂಡ ಚಿತ್ರರಂಗಕ್ಕೆ ಪರಿಚಯಿಸ್ತೀರಾ?
ಪರಿಚಯಿಸ್ತೀರಾ ಅಂದ್ರೆ ಆ ಥರ ಐಡಿಯಾ ಏನೂ ಇಲ್ಲ. ಖಂಡಿತ ಚೈಲ್ಡ್ ಆರ್ಟಿಸ್ಟ್ ಆಗಿ ಅವಳು ಸದ್ಯದಲ್ಲೇ, ಅವಳು ತುಂಬ ಕ್ಯಾಮ್ರಾ ಶೈ, ಜನ ಕ್ರೌಡ್ ಇರೋ ಕಡೆ ಅವಳು ಅಷ್ಟು ಎಂಜಾಯ್ ಮಾಡಲ್ಲ. ಬಟ್ ಪರ್ಫಾರ್ಮ್ ಮಾಡೋಕ್ಕೆ ಸ್ಟೇಜ್ ಮೇಲೆ ಜಿಮ್ನಾಸ್ಟಿಕ್ಸ್ ಕಲಿತಾ ಇದ್ದಾಳೆ, ಸ್ಟೇಜ್ ಮೇಲೆ ಡಾನ್ಸ್ ಮಾಡೋದು. ನನ್ನ ಅಪಾರ್ಟ್ಮೆಂಟಲ್ಲಿ ಪ್ರತಿ ರಾಜ್ಯೋತ್ಸವಗೆ, ಇಂಡಿಪೆಂಡೆನ್ಸ್ ಡೇಗೆ, ರಿಪಬ್ಲಿಕ್ ಡೇಗೆ ಅವಳು ಡಾನ್ಸಲ್ಲಿ ಇದ್ದೇ ಇರ್ತಾಳೆ. ಅವಳ ಫ್ರೆಂಡ್ಸ್ ಜೊತೆ ಡಾನ್ಸ್ ಮಾಡ್ತಾಳೆ, ಜಿಮ್ನಾಸ್ಟಿಕ್ಸ್ ಮಾಡೋದು ಇಷ್ಟ, all that. But child artist ಆಗೆಲ್ಲ definitely you know education is important first ಈ ಏಜಲ್ಲಿ. ಆಮೇಲೆ ಮುಂದಕ್ಕೆ ಅವಳ ಡೆಸ್ಟಿನಿ, ಅವಳು ಏನು ಇಷ್ಟಪಡ್ತಾಳೋ, ಏನು ಮಾಡಬೇಕು ಅಂತ ಅನ್ಕೋತಾಳೋ ಅದಕ್ಕೆ ಒಂದು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ರಘು ಅವ್ರದ್ದು ನಂದು ಇದ್ದೇ ಇರೋದು.
ಎಸ್, ಇನ್ನೊಂದು ನಟಿಯರ ಒಂದು ಸೇಫ್ಟಿಗೋಸ್ಕರ ಕೇರಳದ ಹೇಮಾ ಕಮಿಟಿ ತರಾನೇ ಕನ್ನಡದಲ್ಲೂ ಒಂದು ಆಗ್ಬೇಕು ಅನ್ನೋದು ಒಂದು ಆ, ಮಾತುಕತೆ ಆಗ್ತಾ ಇದೆ. ಸೊ ಈ ಈ ಡೆವಲಪ್ಮೆಂಟ್ ಎಲ್ಲ ನೋಡಿದಾಗ ಏನ್ ಅನ್ಸುತ್ತೆ?
See, whatever it is, I feel ಒಂದು ಕರೆಕ್ಟ್ ರೀತಿನಲ್ಲಿ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಇವಾಗ ಹೆಣ್ಮಕ್ಳಿಗೆ ಶೋಷಣೆ ಆಗೋದು ಬರೀ ನಮ್ಮ ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಾರೆ ಎಲ್ಲರೂ. ಬರೀ ಇಂಡಸ್ಟ್ರಿ ಅಲ್ಲ, ಎಲ್ಲೇ ಹೋದ್ರೂ you will see that. ಯಾವುದೇ ಪ್ರೊಫೆಷನ್ನು, ಯಾವುದೇ ಒಂದು ಕಾರ್ಪೊರೇಟ್ ಪ್ರೊಫೆಷನ್ ಇರ್ಬೋದು, ಐ ಟಿಲಿರ್ಬೋದು, ಇನ್ನೆಲ್ಲೋ ಇರ್ಬೋದು, ಎಲ್ಲ ಕಡೆನೂ ಹೆಣ್ಮಕ್ಳಲ್ಲಿ ಒಂದು ಹೆಣ್ಮಕ್ಳಿಗೆ ಬಹಳ ಚಾಲೆಂಜಿಂಗ್ ಆಗತ್ತೆ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ, ಒಂದು ಸ್ಥಾನ ಪಡ್ಕೊಳ್ಳೋಕೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ನಿಜಾಂಶನೇ. ಆ್ಯಂಡ್ ನಾವು ನಾವು ಫೇಸ್ ಮಾಡುವಂಥ ಚಾಲೆಂಜಸ್, ಆಬ್ಸ್ಟಿಕಲ್ಸ್ ಎಲ್ಲಾನು ಯಾವ ಥರ ಇರತ್ತೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ನಮ್ಮ ಇಂಡಸ್ಟ್ರಿದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹೈಲೈಟ್ ಆಗತ್ತೆ. ಬಟ್ ಡೆಫಿನೆಟ್ಲಿ ಒಂದು ಪ್ರೊಟೆಕ್ಷನ್ಗೋಸ್ಕರ ಒಂದು ಏನೋ ಒಂದು ಸಮಿತಿ ಮಾಡಿ ಅದಕ್ಕೊಂದು ರೂಲ್ಸ್, ನಿಯಮಗಳು ಅಂತ ಮಾಡೋದು ಖಂಡಿತ ಒಳ್ಳೇದೇನೆ. ಬಟ್ ಅದು ಸರಿಯಾದ ರೀತಿನಲ್ಲಿ ಆಗಬೇಕು. ಯಾಕಂದ್ರೆ ಸುಮಾರು ಕಡೆ ನಾವು ನೋಡ್ತೀವಿ ಡೌರಿ ಕೇಸಸ್ ಅಲ್ಲಿ ಎಷ್ಟು ಡೌರಿ ಕೇಸಸ್, ಫಾಲ್ಸ್ ಕೇಸಸ್ ಹಾಕಿ ಪಾಪ ಏನೂ ಮಾಡದೇ ಇರೋವಂಥ ಹುಡುಗರನ್ನ ಜೈಲಿಗೆ ಕಳ್ಸೋದಾಗ್ಲಿ ಆ ಥರ ತುಂಬಾ ನೋಡ್ತೀವಿ. ಸೊ ಯಾವುದೇ ಏನೇ ರೂಲ್ಸ್ ಬಂದ್ರು ಅದು ಮಿಸ್ಯೂಸ್ ಆಗದೆ ಇರೋ ಥರ ಪ್ರಾಪರ್ ಆಗಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಹೆಣ್ಮಕ್ಳ ವಿಷಯದಲ್ಲಿ ಏನಾದ್ರು ತೊಂದರೆ ಇದು ಅಂತಂದ್ರೆ ತುಂಬಾ ನಾನು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಂಥ ವ್ಯಕ್ತಿ, ಅದು ನಿಮಗೆ ಗೊತ್ತೇ ಇದೆ.
ಎಸ್, ಇನ್ನೊಂದು ಇವಾಗ ನೀವು kannada ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಆಕ್ಟ್ ಮಾಡಿರೋ ಗೊತ್ತಿದೆ ನಿಮ್ಗೆ, ಹೇಗೆ ಇಂಡಸ್ಟ್ರಿಲಿ ಹೇಗೆ ಹೆಣ್ಮಕ್ಳನ್ನ ನೋಡ್ಕೊಳ್ತಾರೆ ಅಥವಾ ಎಷ್ಟು ಸೇಫ್ಟಿ ಇದೆ ಅನ್ನೋದು ನಿಮ್ಗೂ ಗೊತ್ತು. ಅದನ್ನ ನೀವ್ ಯಾವತ್ತಾರು ಒಂದು ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದ್ದು ಆತರ ಇದೆಯಾ ಅಥವಾ ನಿಮ್ಮ ಸುತ್ತಮುತ್ತ ಆಗಿದ್ದೇನಾದ್ರು ಇದೆಯಾ?
ನಾನು ಯಾವತ್ತೂ ಫೇಸ್ ಮಾಡಿಲ್ಲಮ್ಮ. ನನ್ನ ಸೌಭಾಗ್ಯ, ನನ್ನ ಪುಣ್ಯ, ನನ್ನ ತಾಯಿ ಯಾವಾಗಲೂ ಜೊತೆಲಿರೋರು. ಆ್ಯಂಡ್ kannada ಇಂಡಸ್ಟ್ರಿಲಂತೂ ನೀವೇ ಹೇಳ್ತೀರ ಯಾವಾಗಲೂ ನಮ್ಮ ಮನೆ ಮಗಳು, ನಮ್ಮ ಮನೆ ಮಗಳು ಅಂತ. ಸೊ ಅಮ್ಮ ಗಾಯತ್ರಿ ಪ್ರಭಾಕರ್ ಅವ್ರ ಮಗಳು ಅಂತ ನಾನು ಪರಿಚಯ ಆದೆ. ಹಾಗಾಗಿ ಅಮ್ಮ ಇದ್ದಿದ್ರಿಂದ, ಎಲ್ಲರೂ ಅಮ್ಮ ಫ್ರೆಂಡ್ಸ್ ಆಗಿದ್ರಿಂದ ನನಗೆ ಯಾವ ಥರ ದೇವರ ದಯದಿಂದ ಒಂದು ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿಲ್ಲ. ಆ್ಯಂಡ್ ನನ್ನ ನನ್ನ ನೋಟಿಸಿಗೆ ಬಂದರೆ ಅದು ಖಂಡಿತ ನಾನು ಆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. Because ಅದೇ it should be like ಇದೊಂದ್ರಲ್ಲೇ ಅಂತಲ್ಲ, ಬೇರೆ ಯಾವ ವಿಷಯದಲ್ಲಾದ್ರೂ ಹೆಣ್ಮಕ್ಳು ಕಷ್ಟ ಫೇಸ್ ಮಾಡ್ತಿದ್ದಾರೆ ಅಂದ್ರೆ I will always support them.
ಇನ್ನು ಈ ವೀಕೆಂಡ್ ಅಂದ್ರೆ ಈಗ ಟ್ವೆಂಟಿ cinema ಬರ್ತಾ ಇದೆ.
Yes, yeah,
so ನೀವು ಡಿಫ್ರೆಂಟ್ ರೋಲ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ, ಎಲ್ಲರೂ ಎಕ್ಸೈಟ್ ಆಗಿದ್ದಾರೆ.
ಹಾ, ಯಾ.
ಕಡೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆ ಆ, ತುಂಬಾ ಸಿನಿಮಾಗಳ ರಿಲೀಸ್ ನಡುವೆ ಇದು ನಮ್ಗೆ ಈಗ ಟ್ರೇಲರ್ ನಿಂದಾನೇ ನಮ್ಗೆ ಡಿಫ್ರೆಂಟ್ ಅಂತ ಅನ್ಸಿದೆ. ಸೊ ಅವ್ರು ಬರ್ಲಿಕ್ಕೆ ಒಂದು ರೀಸನ್ ಹೇಳೋದಾದ್ರೆ?
ಸಿ, ಸಿನಿಮಾ ಅನ್ನೋದು ಮನರಂಜನೆಗೋಸ್ಕರ. ಆ ಮನರಂಜನೆ ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ನಮ್ಮ ಸಿನಿಮಾನಲ್ಲಿ ಸಿಗತ್ತೆ. ಆ, ಎಲ್ಲಾ ಥರದ, ಅಂದ್ರೆ ಜಾನ್ರೇ ಅದು ಹಾರರ್ ಥ್ರಿಲ್ಲರ್ ಆಗಿದೆ, ಬಟ್ ಕಾಮಿಡಿ ಇದೆ, ತುಂಬಾ ಸ್ಟ್ರಾಂಗ್ ಎಮೋಷನ್ಸ್ ಇದೆ, ಒಂದು ಮೆಸೇಜ್ ಕೂಡ ಇದೆ. ಸೊ ನೀವು ಬಂದು ಸಿನಿಮಾ ನೋಡಿ ಹೊರಗೆ ಹೋಗೋವಾಗ ಅದನ್ನ ತಲೆಯಲ್ಲಿ ನಿಮ್ಗೆ ಅದು ಆ, ಏನಂತಾರೆ ಓಡ್ತಾ ಇರುತ್ತೆ, ಡಿಸ್ಕಷನ್ಸ್ ಆಗತ್ತೆ, ಏ ಇದು ಹಿಂಗಿತ್ತಲ್ವಾ, ಅದು ಹಂಗಿತ್ತಲ್ವಾ ಅಂತ. So you will definitely take back something home after watching our film. So Hagga ಖಂಡಿತ ಎಂಜಾಯ್ ಮಾಡ್ತೀರಾ. ಈ ಜಾನ್ರೆ ಇಷ್ಟಪಡೋರಂತೂ ತುಂಬಾ ಎಂಜಾಯ್ ಮಾಡ್ತೀರಾ, ಹಾರರ್ ಥ್ರಿಲ್ಲರ್ ಜಾನ್ರೆ. ಸೊ ದಯವಿಟ್ಟು ಬನ್ನಿ ಎಲ್ಲರೂ. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು Hagga ಇದೇ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ತಪ್ಪದೆ ಬಂದು ನಮ್ಮ Hagga ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಾಂದ್ರೆ you will miss out on something. ಅಷ್ಟು ಕಾನ್ಫಿಡೆನ್ಸ್ ನಾನು ನಿಮಗೆ ಕೊಡಬಲ್ಲೆ.